ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ನಮಸ್ಕಾರಗಳು.
ಹಾ.
ಇವತ್ತು ನಾವು ಒಂದು ಮೆಣಸಿನಕಾಯಿನ ವಿಡಿಯೋ ಮಾಡಿ ನಿಮಗೆ ಕಳಿಸ್ತೇವೆ.
ಹ್ಮ್ ಮೆಣಸಿನಕಾಯಿ ಯಾವ ರೀತಿ ಮಾಡುದಂತ ಹೇಳಿಕೊಡ್ತಾರೆ.
ನೋಡಿ, ಅನಾನಸು ಮತ್ತೆ ಮಾವಿನ ಹಣ್ಣು ಹಾಕಿ ಮೆಣಸಿನಕಾಯಿ.
ಹ್ಮ್ ಹ್ಮ್
ಸ್ವಲ್ಪ ಸಿಹಿ ಮತ್ತೆ ಖಾರ ಇರ್ತದೆ, ಊಟಕ್ಕೆ ಭಾರಿ ಒಳ್ಳೆಯದಾಗ್ತದೆ.
ಹ್ಮ್
ಜೀವಕ್ಕೆ ತಂಪು, ಕಣ್ಣು ಕೆಂಪು, ಸ್ವರ ಇಂಪು.
Love pickle.
ಹಾಂ, ಲವ್ ಪಿಕ್ಕಲ್, ಲವ್ ಪಿಕ್ಕಲ್ ಅಂತ ಹೇಳಿದರೆ ಪ್ರೀತಿ ಉಪ್ಪಾಡು ಅಂತ.
ಆ ಹಾ
ನೋಡಿ, ಈ ರೀತಿ ಅದರ ಸಿಪ್ಪೆ ತೆಗಿಬೇಕು ಸರಿ.
ಹ್ಮ್
ಅಂದರೆ ಅದು ಮುಳ್ಳು ಮುಳ್ಳೆಲ್ಲ ಎಲ್ಲ ಹೋಗಬೇಕು. ಅನಾನಸು ಕೊಯ್ಯುವಾಗ ಉಂಟಲ್ಲ, ಆಸೆ ಮಾಡಬಾರ್ದು, ಸಿಪ್ಪೆ ಸರಿ ತೆಗಿಬೇಕು.
ಹ್ಮ್
ಅಂದರೆ ಅದು ತಿನ್ನುವಾಗ ಸ್ವಲ್ಪ ಮುಳ್ಳು ಮುಳ್ಳು ಬಾಯಿಗೆಲ್ಲ ಒಳ್ಳೆಯದಾಗೋದಿಲ್ಲ ಅದು.
ಹೌದು.
ನೋಡಿ, ಈ ರೀತಿ ಎಲ್ಲ ಸಿಪ್ಪೆ ಎಲ್ಲ ತೆಗಿಬೇಕು.
ಹ್ಮ್
ನೋಡಿ, ಅನಾನಸು ಈ ರೀತಿ ನಾವು ಕಟ್ ಮಾಡಬೇಕು.
ಹ್ಮ್ ಹ್ಮ್
ನೋಡಿ, ಈ ರೀತಿ ಅದರ ಒಳಗೆ ಗೂಂಜಿ ಉಂಟು, ಅದು ತೆಗಿಬೇಕು.
ಹ್ಮ್ ಹ್ಮ್
ನೋಡಿ, ಒಳಗೆ ಈ ಥರದ್ದು ಗೂಂಜಿಯನ್ನು ತೆಗಿಬೇಕು ಬದಿಗಿಟ್ಟು.
ಹ್ಮ್ ಹ್ಮ್ ಇದು ಹಾಕ್ಲಿಕ್ಕಿಲ್ಲ ಗೂಂಜಿಯನ್ನು, ಬಿಸಾಡ್ತಾನೆ.
ಹೌದು, ಅದು ಅದು ತಿನ್ಬೋದು, ತಿನ್ಲಿಕ್ಕಾಗ್ತದೆ, ಅದು ಭಾರಿ ಒಳ್ಳೆಯದದು.
ಜೋಕ್ಸ್ ಉಂಟಾ? ತುಂಬ ಮಂದಿ ನಿಮ್ಮ ಜೊತೆ ವಿಡಿಯೋ ಮಾಡಿ ಹಾಕಿ ಹಾಕಿ ಅಂತ ಹೇಳಿದ್ರು. ಹಾಗೆ ನೀವು ವಿಡಿಯೋದಲ್ಲಿ ಬರದೆ ತುಂಬ ಸಮಯ ಆಯಿತು. ತುಂಬ ಮಂದಿ ರಿಕ್ವೆಸ್ಟ್ ಮಾಡಿದ್ರು, ಮೆಣಸಿನಕಾಯಿ ಈಗ ಹೇಗೂ ಮಾವಿನ ಹಣ್ಣಿನ ಸೀಸನ್, ಪೈನಾಪಲ್ ಕೂಡ ಸಿಗ್ತದೆ ನಮಗೆ, ಒಂದು ಮೆಣಸಿನಕಾಯಿ ಮಾಡಿ ಹಾಕಿ ಅಂತೇಳಿ ತುಂಬ ಜನ ಕೇಳಿದ್ರು. ಅದಕ್ಕೆ ಒಂದು ನಿಮ್ಮ ಹತ್ರವೇ ಅದು ವಿಡಿಯೋ ಮಾಡಿಸುವ ಅಂತ ಹೇಳಿ ಬಂದದ್ದು.
ಎಲ್ರಿಗೂ ಧನ್ಯವಾದ.
ಹ್ಮ್
ಈಗ ನಾವು ಕೊಯ್ತಾ ಇರುವಾಗ ಉಂಟಲ್ಲ, ಮತ್ತೆ ಮಾತಾಡಿದರೆ ಉಂಟಲ್ಲ, ಎಲ್ಲರೂ ಚೂರಿ ಕೈಗೆ ತಾಗಿದರೆ ಮತ್ತೆ ಅನಾನಸ್ ಕೆಂಪಾಗ್ತದೆ.
ಹಾಂ, ಹೌದು, ಕರೆಕ್ಟ್. ಹ್ಮ್ ಹೌದು.
ಈಗ ನೋಡಿ, ದೊಡ್ಡ ಪಾತ್ರೆಗೆ ಹಾಕ್ತಾ ಇದ್ದೇನೆ.
ಹ್ಮ್ ಇದು ಕಾಟು ಮಾವಿನ ಹಣ್ಣು ಆಗ್ತದಲ್ಲ, ಕಾಟು ಮಾವಿನ ಹಣ್ಣು.
ಯಾವ ಸಹ ಆಗ್ತದೆ. ಮಾವಿನ ಹಣ್ಣು ಹಾಕದಿದ್ರೆ ಬರೇ ಮೆಣಸಿನಕಾಯಿ ಅನಾನಸ್ ಇದು ಕೂಡ ಆಗ್ತದೆ.
ಹೌದಾ?
ಮತ್ತೆ ನೋಡಿ, ಈ ರೀತಿ ಇದಕ್ಕೆ ಚೂರಿಯಿಂದ ಗಾಯ ಹಾಕಬೇಕು. ನೋಡಿ, ಕಟ್ ಮಾಡಬೇಕು ಈ ರೀತಿ.
ಹ್ಮ್
ಮತ್ತೆ ಇದು ಅದರ ಒಳಗೆ ಹಾಕಿ ಬೇಯಿಸಬೇಕು.
ಓ, ಸಿಪ್ಪೆ ಸಮೇತವಾ?
ಹೌದು,
ಓ
ಸಿಪ್ಪೆ ತೆಗೆದು ಮಾಡಿದ ಅದು ಮಾವಿನ ಉಪ್ಕರಿ ಅಂತ ಹೇಳ್ತಾರೆ ಅದಕ್ಕೆ.
ಹೌದೌದು, ಅದು ಮಾಡ್ತಾ ಇರ್ತೇನೆ.
ಇದು ಈ ಥರ ಅಂದರೆ ಇದು ಮಾವಿನ ಹಣ್ಣು ಹಾಕದಿದ್ರು ಆಗ್ತದೆ.
ಮೆಣಸಿನಕಾಯಿ. ಹಾ ಹಾ
ಇದು ಸ್ಪೆಷಲ್ ನಮಗೆ ರುಚಿಗೆ
ಸಿಹಿ ಆಗ್ಬೇಕಲ್ಲ ಸ್ವಲ್ಪ ಹುಳಿಯೊಟ್ಟಿಗೆ.
ಸಿಹಿ. ಹೌದು, ಅದಕ್ಕೆ ಸ್ವಲ್ಪ ಸಿಹಿ ಮತ್ತು ಹುಳಿ ಒಳ್ಳೆಯದಾಗ್ತದೆ ಅದು.
ಹ್ಮ್ ಹ್ಮ್ ಹ್ಮ್
ಅದರ ದಂಟು ತೆಗಿಬೇಕು ಹೀಗೆ ನೋಡಿ, ಈ ರೀತಿ.
ನೆಲಗಡಲೆ ಹಾಕ್ತಾರಾ ಮೆಣಸಿನಕಾಯಿ ಅಂತ ಹೇಳಿದ್ರೆ ಕೆಲವರು?
ಎಂಥದ್ದು ಆಗು ನೆಲಕಡಲೆ ಹಾಕಿದ್ರು ಆಗ್ತದೆ, ಎಲ್ಲ ತಿನ್ನುವ ವಸ್ತು ಅಲ್ಲ.
ಹೌದು.
ಮತ್ತೆ ಗೇರ್ ಗೇರು ಬೀಜ ಹಾಕಿದ್ರು ತಿನ್ನುವುದು, ಅದು ಸ್ವಲ್ಪ ಕಾಸ್ಟ್ಲಿ ಇರ್ತದೆ.
ನೆನೆಸಿ ಇಡ್ಬೇಕಾ ಏನ ಮುಂಚಿನ ದಿನ ಅಲ್ಲ? ಹೌದು. ಒಂದು ಅನಾನಸಿಗೆ ಒಂದೆಷ್ಟು ಮಾವಿನ ಹಣ್ಣ? ಒಂದು ಎಂಟು ತ
ಒಂದು ಅನಾನಸಿಗೆ ಒಂದು ಐದು ಆರು ಹಾಕ್ಬೋದು ಅಷ್ಟೇ.
ಹ್ಮ್.
ಒಂದು ಏ ಒಂದು ಎರಡು ಮೂರು ಆರು ಎಂಟು ಮಾವಿನ ಹಣ್ಣು ಹಾಕಿದ್ದೇನೆ.
ಹಣ್ಣು ಹಾಕಿದ್ದೇವೆ. ಅನಾನಸ್ ದೊಡ್ಡದಿತ್ತಲ್ಲ.
ಹೌದು, ಹಾಗೆ ಇದು ಗ್ಯಾಸ್ ಮೇಲೆ ಇಟ್ಟು ಗ್ಯಾಸ್ ಹತ್ತಿಸಬೇಕು.
ಹ್ಮ್. ಹಾ.
ಹೊತ್ತಿಸಿ ನೀರು ಹಾಕಬೇಕು.
ಹಾ.
ನೋಡಿ, ಅದಕ್ಕೆ ಸಾಧಾರಣ ಎರಡು ಲೋಟ ನೀರು ಹಾಕಿದ್ದೇನೆ. ನಮಗೆ ಸಿಹಿ ಎಷ್ಟು ಬೇಕು ಅಷ್ಟೇ.
ಹ್ಮ್.
ನೋಡಿ, ನಾನೀಗ ಅದಕ್ಕೆ ಒಂದು ಮೂರು ತುಂಡು ಬೆಲ್ಲ ಹಾಕಿದ್ದೇನೆ, ಚಿಕ್ಕದು.
ಹ್ಮ್. ಇದು ಆಣಿ ಬೆಲ್ಲ.
ಹೌದು, ಅದು ಸರಿ ಬೇಯಬೇಕು.
ಹ್ಮ್.
ನೋಡಿ, ಈಗ ಮಸಾಲೆ ಹುರಿಲಿಕ್ಕೆ ಅದಕ್ಕೆ ನೋಡಿ ಎರಡು ಸ್ಪೂನು ಸಾಸಿವೆ ಕಾಳು.
ಹ್ಮ್. ಎಣ್ಣೆ ಹಾಕದೆ ಹುರಿಯುದು ಅಲ್ಲ?
ಹೌದು, ಎಣ್ಣೆ ಹಾಕಬಾರ್ದು.
ಹ್ಮ್. ಹ್ಮ್. ಸಾಸಿವೆ ಎಣ್ಣೆ ಹಾಕದೆ ಅದು ಸಿಡಿಯುವ ತನಕ ಹುರಿಬೇಕು.
ಕಪ್ಪು ಎಳ್ಳು ಹಾಕ್ತಾ ಇದ್ದೇನೆ, ಅದು ಸಹ ಎಣ್ಣೆ ಹಾಕದೆ ಹುರಿಬೇಕು.
ಹ್ಮ್. ಹ್ಮ್.
ನೋಡಿ, ಅದು ಅದು ಸಹ ನೋಡಿ ಒಂದು ಎರಡು ಸ್ಪೂನ್ ಹಾಕಿದ್ದೇನೆ.
ಹ್ಮ್. ಇದು ಚಂದ ತೊಳೆದು ಬಿಸಿಲಲ್ಲಿ ಒಣಗಿಸಿ ಸ್ಟೋರ್ ಮಾಡಿ ಇಟ್ಟಂತ ಕಪ್ಪು ಎಳ್ಳು.
ಹೌದೌದು, ಅದರಲ್ಲಿ ಅಂದರೆ ಧೂಳು ಹೊಯ್ಗೆ ಎಲ್ಲ ಇರ್ತದೆ.
ಹೌದು.
ಅದು ನೀರಾಕಿ ತೊಳೆದು ಆಮೇಲೆ ಸೋಸಿ ಅದು ಬಿಸಿಲಿಗೆ ಒಣಗಿಸಿ ಹುರಿಬೇಕು.
ಹ್ಮ್. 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 ಹೌದು, ಬೇಸಿಗೆಯಲ್ಲಿ ಹಾಗೆ ಮಾಡಿಟ್ರೆ ಅವಾಗವಾಗ ಯೂಸ್ ಮಾಡ್ಬೋದು ಅಡಿಗೆಗೆ ಅಲ್ಲ?
ಹೌದೌದು. ಹ್ಞೂ, ಇದರ ಅದರಲ್ಲಿ ಹೊಯ್ಗೆ ಎಲ್ಲ ಇರ್ತದೆ.
ಹಾ.
ಎಳ್ಳು ಪಟ ಪಟ ಆಯಿತು, ಹುರಿದಾಯಿತು.
ಹಾ.
ನೋಡಿ, ಇದು ಸಹ ಉಂಟಲ್ಲ, ಸಾಸಿವೆ ಒಟ್ಟಿಗೆ ಹಾಕುದು.
ಹ್ಮ್. ಸಾಸಿವೆ ಚಟ ಚಟ ಆಯ್ತು, ಎಳ್ಳು ಪಟ ಪಟ ಆಯ್ತು.
ಹೌದು, ಪಟ ಪಟ ಆಯಿತು.
ಆಯ್ತು. ಹ್ಮ್.
ಇನ್ನು ಈಗ ಇದಕ್ಕೆ ಎಣ್ಣೆ ಹಾಕ್ತಾ ಇದ್ದೇನೆ ನಾನು ಬಣಲೆಗೆ.
ಹ್ಮ್. ಎಣ್ಣೆ ಹಾಕುದು. ಹ್ಮ್. ಬಾಣಲೆಗೆ. ಹಾ. ಬಾಣಲೆಗೆ ಎಣ್ಣೆ ಒಂದು ನಾಲ್ಕೈದು ಸ್ಪೂನ್ ಹಾಕಿ,
ಹಾಗೆ
ಅದು ಸಣ್ಣ ಸ್ಪೂನಲ್ಲಿ ಹಾಕಿದ್ದು.
ಹೌದು, ಅದಕ್ಕೆ ಈಗ ಒಂದು ಸ್ಪೂನಿನಷ್ಟು ಮೆಂತೆ ಹಾಕುದು.
ಹ್ಮ್. ಮೆಂತ್ಯ.
ನೋಡಿ, ಇಷ್ಟು.
ಹ್ಮ್.
ಅಂದರೆ ಜಾಸ್ತಿ ಹಾಕಿದರೆ ಸ್ವಲ್ಪ ಕೈ ಆಗ್ತದೆ ಅಷ್ಟೇ.
ಕೈ ಆಗ್ತದೆ.
ಹಾಂ, ಮತ್ತು ಕೊತ್ತಂಬರಿ ಒಂದು ಮೂರು ನಾಲ್ಕು ಸ್ಪೂನ್ ಹಾಕ್ತೇನೆ.
ಹ್ಮ್. ಹ್ಮ್. ಹಾ, ಅದು ಬರೀ ಸಣ್ಣ ಸ್ಪೂನಲ್ಲಿ.
ಹೌದು, ಸಣ್ಣ ಸ್ಪೂನು. ಹಾಂ,
ಹ್ಮ್.
ಅದು ಕೆಂಪಾಗ್ತಾ ಬರ್ ಬರುವಾಗ ನೋಡಿ, ಅದು ಕೆಂಪಾಗ್ತಾ ಬರ್ತು.
ಹ್ಮ್. ಹ್ಮ್.
ಈಗ ಜೀರಿಗೆ ಒಂದು ಎರಡು ಸ್ಪೂನು.
ಹ್ಮ್. ಹ್ಮ್.
ಆಯ್ತು. ಅದಕ್ಕೆ ಒಂದು ಸ್ವಲ್ಪ ಒಂದು ಹದಿನೈದು ಪೆಪ್ಪರ್, ಇಡೀ ಪೆಪ್ಪರ್ ಅಂತ ಹೇಳಿದರೆ ಎಡ್ಡೆ ಮುಂಚೆ ಅಂತ ಹೇಳ್ತಾರೆ ತುಳುವಿನಲ್ಲಿ.
ಹಾ. ಹಾ, ಪೆಪ್ಪರ್. ಹೌದು, ಕಾಳು ಮೆಣಸು.
ಹೌದು, ಕಾಳು ಮೆಣಸು. ಈಗ ಅದಕ್ಕೆ ಇದು ಒಳ್ಳೆ ಇಂಗು, ಕಪ್ಪು ಇಂಗು.
ಹಾ, ಕಪ್ಪು ಹಿಂಗಂತ ಕೆಂಪು ಹಿಂಗು ಉಂಟಾಗೆ.
ಹೌದು, ಬಿಳಿ ಇಂಗು ಬರ್ತದೆ, ಅದು ಬರೇ ಮೈದಾ ಹಿಟ್ಟಿದಾಗೆ ಏನು ಪರಿಮಳ ಇರುವುದಿಲ್ಲ.
ಹಾ ಹಾ.
ಇದು ಭಾರಿ ಒಳ್ಳೆಯದು. ಇದು ಸ್ವಲ್ಪ ಕಾಸ್ಟ್ಲಿ.
ಓಹೋ. ಹಾ ಹಾ.
ಇದನ್ನ ಹಾಕಿ ಸ್ವಲ್ಪ ಹುರಿಬೇಕು.
ಹಾಗೆ ನೋಡಿ, ಒಟ್ಟು ಹೌದು, ಒಟ್ಟಿಗೆ ಉರಿಯುದು.
ಹ್ಮ್
ಇದು ಆದ ಕೂಡಲೇ ನೋಡಿ ಈಗ ಆಯಿತು, ಕೆಂಪಾಯಿತು.
ಹ್ಮ್ ಕೆಂಪಾಯ್ತು, ಹೌದು. ಹ್ಮ್
ಈಗ ಅದಕ್ಕೆ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ.
ಹಾ, ಮೆಂತೆ, ಕೊತ್ತಂಬರಿ, ಜೀರಿಗೆ, ಇಂಗು, ಎಣ್ಣೆ ಹಾಕದೆ ಹುರಿದದ್ದು ಸಾಸಿವೆ ಮತ್ತೆ ಕಪ್ಪು ಎಳ್ಳು.
ಹೌದು ಹೌದು ಹೌದು. ನೋಡಿ ಹಿಂಗಿದು ಪರಿಮಳ ಬರ್ತಾ ಉಂಟು ಈಗ.
ಭಾರಿ ಒಳ್ಳೆ ಪರಿಮಳ ಬರ್ತದೆ, ಸ್ಟ್ರಾಂಗ್. ಹ್ಮ್
ಅದಕ್ಕೆ ಸ್ವಲ್ಪ ಅರಶಿನ ಪೌಡರ್ ಹಾಕ್ಲಿಕ್ಕೆ ಉಂಟು.
ಹಾ ರೇವತಿಮ್ಮ ಈಗ ಒಂದು ಹಾ ಅರಶಿನ.
ಅರಶಿನ ಪುಡಿ ಹಾಕ್ತಾ ಇದ್ದಾರೆ, ಸಾಕು ಎರಡು ಸ್ಪೂನ್.
ಹಾ ಹ್ಮ್
ಕರಿಬೇವು ಸ್ವಲ್ಪ ಹಾಕಿ.
ಹಾ, ಕರಿಬೇವು ಬರ್ಲಿ. ಹಾ, ಇವರು ಹೇಳುದು ಕರಿಬೇವು ಫಸ್ಟಿಗೆ ಹಾಕ್ಬೇಕಿತ್ತಂತೆ.
ಇಲ್ಲ ಇಲ್ಲ, ಅದರ ಒಟ್ಟಿಗೆ ನೋಡಿ ತೆಂಗಿನಕಾಯಿ ತುರಿಯಲ್ಲಿ ಒಳ್ಳೆಯದಾಗ್ತದೆ ಅದು.
ಇರ್ಲಿ, ಏನಾಗುದಿಲ್ಲ. ಹೌದು ಹೌದು, ಅಲ್ಲದು ಕುದಿ ಬಂದು ಹೊಗೆ ಬರ್ತಾ ಉಂಟು.
ಹೌದು, ಅದು ಬೇಯ್ತಾ ಬಂತು ಈಗ.
ಹ್ಮ್ ಅದಕ್ಕೆ ಕೈ ಮೆಣಸು ಹಾಕ್ಬೇಕಲ್ಲ,
ಹೌದು, ಕಾಯಿ ಮೆಣಸು ಹಾಕಲಿಕ್ಕೆ ಉಂಟು. ಆಯಿತು, ಇದು ನೋಡಿ ಇಷ್ಟು ಹುರಿದ್ರೆ ಆಯಿತು.
ಭಾರಿ ಪರಿಮಳ ಬರ್ತದೆ. ಹ್ಮ್
ನೋಡಿ ಸಾಸಿವೆ ಮತ್ತು ಎಳ್ಳು ಹುರಿದದ್ದು ಸಹ ಅದಕ್ಕೆ ಹಾಕುದು, ಒಟ್ಟಿಗೆ ಮಸಾಲೆ ಮಾಡುದು.
ಹ್ಮ್ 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 ಹಾ ಸಾಂಗ್
ಈ ಥರ ತುಂಡು ಮಾಡಿ ಹಾಕಬೇಕು.
ಕಾಯಿ ಮೆಣಸು.
ಹೌದು, ಕಾಯಿಮೆಣಸು, ಹಸಿಮೆಣಸು ಅಂತ ಹೇಳಿದರೆ ಕಾಯಿಮೆಣಸು, ಕಾಯಿಮೆಣಸು ಹಸಿಮೆಣಸು ಎಲ್ಲ ಒಂದೇ.
ಹ್ಮ್ ಹಾ, ಎಲ್ಲ ಒಂದೇ.
ಹಾಂ ನೋಡಿ ಹಾಕಿದ್ದೇನೆ.
ಹಾ
ಇನ್ನು ಅದಕ್ಕೆ ಬೆಂದ ಕೂಡಲೇ ಉಂಟಲ್ಲ ಉಪ್ಪು ಹಾಕಬೇಕು.
ಹ್ಮ್ ಎಷ್ಟು ಕಾಯಿ ಮೆಣಸು ಹಾಕಿದ್ದೀರಿ?
ಎಷ್ಟು? ನಾನೊಂದು ಆರು ಕಾಯಿಮೆಣಸು ಹಾಕಿದ್ದೇನೆ.
ಹಾ ಹಾ ಈಗ
ಒಂದು ಅಂದಾಜಿಗೆ ಉಪ್ಪು ಹಾಕುದು ಅದಕ್ಕೆ.
ಆಯ್ತು, ರುಚಿಗೆ ತಕ್ಕ ಉಪ್ಪು ಹೇಳುದು ಅಷ್ಟೇ.
ಹೌದು ಅಷ್ಟೇ, ಅದಕ್ಕೆ ಲೆಕ್ಕ ಇಲ್ಲ.
ಹಾ ಹಾಕಿ. ಹಾ ಹ್ಮ್
ನೋಡಿ ಇದು ರಾಮನಾಡು ಮೆಣಸು ಉರುಟಿದು, ಇದು ಒಂದು ಏಳೆಂಟು.
ಹ್ಮ್ ಹಾ
ಆಮೇಲೆ ಉದ್ದದು ಘಾಟಿ ಮೆಣಸು ಉಂಟಲ್ವ, ಅದು ಒಂದು ಹತ್ತು.
ಹ್ಮ್ ಹ್ಮ್ ಅಂದ್ರೆ ಹತ್ತು ಬ್ಯಾಡಗಿ ಮೆಣಸು, ಏಳೆಂಟು ಊರ ಮೆಣಸು.
ಇದು ಹೌದು ಹೌದು ಅಷ್ಟಾಗಿದೆ.
ಹ್ಮ್
ಇನ್ನು ಒಳ್ಳೆ ಖಾರ ಸಹ ಆಗ್ತದೆ. ಮತ್ತು ನಾವು ಪೆಪ್ಪರ್ ಹಾಕಿದೆ, ಅದರದ್ದು ಖಾರ ಬಿಡ್ತದೆ.
ಮತ್ತೆ ಹಸಿಮೆಣಸಿನಕಾಯಿದ್ದುಂಟು ಖಾರ.
ಮತ್ತು ಸ್ವಲ್ಪ ಹಸಿಮೆಣಸಿನಕಾಯಿ ಹಾಕಿದ್ದೇವೆ, ಮತ್ತು ಅದಕ್ಕೆ ಬೆಲ್ಲ ಹಾಕಿದ್ದೇವೆ, ಆಗಿಂದ ಅದು ಒಳ್ಳೆಯ ರೀತಿಯಲ್ಲಿ ಆಗ್ತದೆ.
ಹೌದು, ಸರಿ ಆಗ್ತದೆ. ಮೆಣಸಿನಕಾಯಿ ಅಂದ್ರೆ ಮತ್ತೆ ಮೆಣಸು ತುಂಬಾ ಹಾಕ್ಲೇಬೇಕಲ್ಲ, ಖಾರ ಆಗ್ಲೇಬೇಕು.
ಹಾಂ ಹೌದೌದು, ಮೆಣಸಿನ. ಹಾಂ, ಈಗ ಅದಕ್ಕೆ ಮುಚ್ಚಿದ್ದೇನೆ.
ಹ್ಮ್
ಹಾಂ ನೋಡಿ, ಒಬ್ಬರು ಒಂದು ಗಣಹೋಮಕ್ಕೆ ಒಳ್ಳೆ ತುಪ್ಪ ಬೇಕು ಅಂತ ಅಂಗಡಿಯವ್ರ ಹತ್ರ ಹೋಗಿ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ತುಪ್ಪ ಉಂಟಾ, ರೇಟ್ ಎಷ್ಟಾದರೂ ಪರವಾಗಿಲ್ಲ ಅಂತ.
ಹಾ
ಅಂಗಡಿಯವರು ಹೌದು ಅಂತ ಹೇಳ್ತಾರೆ, ನನ್ನ ಹತ್ರ ಒಳ್ಳೆ ತುಪ್ಪ ಉಂಟು ಅಂತ.
ಹ್ಮ್ ಹ್ಮ್
ಅಂಗಡಿಯಲ್ಲಿ ಒಳಗೆ ಹೋದರೆ ಒಂದು ಭರಣಿಯಲ್ಲಿ, ಒಂದೇ ಭರಣಿಯಲ್ಲಿ ಸ್ವಲ್ಪ ಒಂದು ಎರಡು ಕೆ ಜಿ ತುಪ್ಪ ಉಂಟು.
ಹ್ಮ್
ಅವರು ಒಳಗೆ ಹೋಗಿ ಮೂರು ಬೆರಳು ಮುಳುಗಿಸ್ತಾರೆ ಅದಕ್ಕೆ, ಮತ್ತೆ ಇಲ್ಲಿ ಬಂದು ತೋರಿಸ್ತಾರೆ.
ಹಾ
ನೋಡಿ, ಇದು ಕೆ ಜಿಗೆ ಏಳ್ನೂರು, ಇದು ಒಂಬೈನೂರು, ಇದು ಎಂಟುನೂರು, ಯಾವುದಾಗ್ಬೋದು?
ಹ್ಮ್ ಹ್ಮ್ ಹ್ಮ್
ನನಗೆ ಎಂಟುನೂರು, ಅದು ಒಳ್ಳೆಯದೇ ಕೊಡಿ ಅಂತ ಹೇಳ್ತಾರೆ.
ಹಾ ತುಪ್ಪ ಒಂದೇ.
ತುಪ್ಪ ಒಂದೇ, ಬೆರಳು ಮೂರು, ಮೇಲೆ ತೋರಿಸು ಅಷ್ಟೇ.
ಹಾ ಹಾ ಈಗ ಹುರಿದ ಇದೆಲ್ಲ ಕೂಡ ತಣಿದ ಕೂಡಲೇ ಇದನ್ನ ಮಿಕ್ಸಿ ಮಾಡುದು. ಹುಳಿ ಹಾಕ್ಲಿಕ್ಕೆ ಇಲ್ಲ ಇದಕ್ಕೆ.
ಹೌದು
ಅನಾನಸು ಮತ್ತೆ ಮಾವಿನ ಹಣ್ಣಲ್ಲಿ ಹುಳಿ ಉಂಟಲ್ಲ.
ಹೌದು, ಇನ್ನು ಎಲ್ಲ ನೀವೇ ಮಾಡಿ, ನನಗೆ ಸ್ವಲ್ಪ ಕೆಲಸ ಉಂಟು.
ಅಲ್ಲ,
ಒಂದು ಫೋನ್ ಬಂದಿದೆ ನನಗೆ, ಒಂದು ಫೋನ್ ಬಂದಿದೆ, ಒಂದು ಅಡಿಗೆ ಮಾಡಲಿಕ್ಕೆ ಹೋಗ್ಲಿಕ್ಕೆ ಉಂಟು.
ಯಾರ್ದು ಫೋನ್ ಬರುದು? ಹಾ
ಆಮೇಲೆ ಇದು ಇವರು ಮಾಡ್ತಾರೆ, ನನ್ನ ಮಿಸಸ್ ಮಾಡ್ತಾರೆ ಇನ್ನು ಮುಂದಿದು.
ಶ ಹಾ ಮುಂದಿನ ಭಾಗದಲ್ಲಿ ರೇವತಿ ಶೆಣೈ ಅವರ ಆಟ.
ಹೌದು, ಮುಂದಿನ ಭಾಗ. ಏ ಕಡಿ ಹೆಂಗೆ ಕಡಿ.
ನೋಡಿ, ಮಸಾಲೆ ರೆಡಿ ಆಗಿದೆ. ತುಂಬಾ ನುಣ್ಣಗೆ ಅಲ್ಲ, ತುಂಬಾ ತರಿತರಿ ಕೂಡ ಅಲ್ಲ, ಮೀಡಿಯಂ ಅಲ್ಲ.
ಹೌದು.
ಓಕೆ. ಹ್ಮ್ ಹಾ ಇವತ್ತು ಸಹ ಕಡ್ಗಿ ಗುಜ್ಜು ಮಾಡಿದ್ದಾರೆ.
ಗೊಜ್ಜು ಇವತ್ತೇ ನೋಡಿ.
ಹ್ಮ್ ಓಹೋ,
ಹೌದು, ಭಾರಿ ಒಳ್ಳೆ ಕಡೆ ಗುಜ್ಜೆ ಇವತ್ತು.
ಅಲ್ಲಿ ಮಂಗಳೂರಿಂದ ಗೀತಕ್ಕ ಫೋನ್ ಮಾಡಿ ಹೇಳಿದ್ದಾರೆ ಮೊನ್ನೆ, ಬಾಯಲ್ಲಿ ನೀರು ಬರ್ತದಂತೆ ಅವರಿಗೆ, ಕಡ್ಗೆ ಗುಜ್ಜೆ ನೋಡಿ ನೋಡಿ ಆಸೆ ಆಯ್ತಂತೆ ಅವರಿಗೆ.
ಹಾಂ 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 ಅನಿತ ಒಳ್ಳೆ ಬೆಂದಿದೆ.
ಹ್ಮ್
ಈಗ ಇದಕ್ಕೆ ಮಸಾಲೆಯನ್ನು ಹಾಕುದು, ರುಬ್ಬಿದ ಮಸಾಲೆಯನ್ನು.
ಹ್ಮ್ ನೀರು ಸ್ವಲ್ಪ ಹಾಕಿ ಬೇಯಿಸ್ಕೊಳ್ಬೇಕಲ್ಲ.
ಹೌದು,
ಹ್ಮ್ ಇದನ್ನು ಚೆಂದ ಮಾಡಿ ಮಿಕ್ಸ್ ಮಾಡಿ ಇನ್ನೊಂದು ಒಳ್ಳೆ ಕುದಿ ಬರಬೇಕು.
ನಾವು
ಆಯ್ತು, ಇದೀಗ ಕುದಿ ಬರ್ತಾ ಉಂಟು.
ಹೌದು.
ಒಂದು ಸಾಸಿವೆ ಕರಿಬೇವಿನ ಒಗ್ಗರಣೆ ಹಾಕಿದ್ರೆ ಆಯ್ತು ಇದಕ್ಕೆ.
ಮತ್ತೆ ಇನ್ನೊಂದು ಥರದಲ್ಲಿ ಮಾಡ್ತೇವೆ ಅದು.
ಹ್ಮ್ ಫ್ರೆಂಡ್ಸ್, ಈಗ ಅತ್ಯದ್ಭುತವಾದಂಥ ರುಚಿಕರವಾದ ಮೆಣಸಿನಕಾಯಿ ರೆಡಿಯಾಗಿದೆ. ಸೂಪರ್ ಆಗಿದೆ. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಟೇಸ್ಟ್ ಕೊಡುವಂಥ ಈ ಸಕ್ಕದಾದ ಮೆಣಸಿನಕಾಯಿ. ಖಂಡಿತ ಈ ರೆಸಿಪಿ ತುಂಬಾ ಈಸಿ ಇದೆ. ನೀವು ಇದನ್ನು ಮಾಡಿ ಹಾಗೆ ಕಮೆಂಟ್ಸ್ಗಳನ್ನು ತಿಳಿಸಿ. ಹಾಗೆ Kinis Vasari ಫಸ್ಟ್ ಟೈಮ್ ನೋಡೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಸಕ್ಕತ್ತಾದ ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು, ಅಷ್ಟು ಸೂಪರ್ ಆಗಿದೆ ಮೆಣಸಿನಕಾಯಿ. ನಾನು ಟೇಸ್ಟ್ ಮಾಡಿ ಬರ್ತೇನೆ ಈಗ.
ಹಲವು ಸಮಗಾರರು ಕೂಡಿ ಚರ್ಮದ ಹದಗೆಟ್ಟಿದಂತ ಒಂದು ಗಾದೆ ಇತ್ತು ನಮ್ಮ ಅಜ್ಜ ಕಾಲದ್ದು.
ಹದಗೆಟ್ಟಿತ, ಹದ ಮಾಡಿದರು.
ಹ, ಹೌದು. ಆದರೆ ಆಗ ನಿನ್ನ ಅಪ್ಪ ರೆಡಿ ಮಾಡಿದ್ರು ಇದನ್ನು.
ಹೌದು,
ಹೌದು.
ಬರ್ಲ ಇದೆಲ್ಲ.
ಹ್ಮ್.
ಹ್ಮ್ ಭಾರಿ ಸೂಪರ್ ಆಗಿದೆ, ಸ್ಟ್ರಾಂಗ್ ಆಗಿದೆ. ಖಾರ ಉಂಟು, ಹುಳಿ ಉಂಟು, ಉಪ್ಪುಂಟು, ಅದೇ ರೀತಿ ಸಿಹಿ ಕೂಡ ಉಂಟು.
ನಿನ್ನ ಅಪ್ಪನ ನಿನ್ನ ಅಪ್ಪ ಮಾಡಿದ ಅಡಿಗೆ ಹೇಳಲಿಕ್ಕುಂಟ?
ತುಂಬಾ ಚೆಂದಾಗಿದೆ. ಹೌದೌದು.
ಅದು ನನಗೆ ಸಹ ಹಾಗೆ ಹೇಳ್ತಾರೆ ಎಲ್ಲರೂ.
ಮೆಣಸಿನಕಾಯಿ ರೆಸಿಪಿಯನ್ನು ತುಂಬ ಮಂದಿ ರಿಕ್ವೆಸ್ಟ್ ಮಾಡಿದರು, ಹಾಗೆ ಶೇರ್ ಮಾಡಿದ್ದೇನೆ. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care.